ನಾವು ಈಗ ನೋಡು, ಫಸ್ಟ್ಗೆ ಇದಕ್ಕೆ ಇದು ಇರಲಿಲ್ಲ. ನಿಮ್ಮಂಥವ್ರೆಲ್ಲ ಬಂದಾಗ ನಾವಿಲ್ಲಿ 30 ವರ್ಷದಿಂದ ಮ್ಯಾಕೆ ಕಾಯ್ತೀವಿ. ಇಲ್ಲಿ ಹೇಳಿ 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 ಸ್ವಲ್ಪ ಎಲ್ಲ ಹಂಗೆ ಮೊಬೈಲ್ನಾಗ ಎಲ್ಲ ಸ್ವಲ್ಪ ಹಂಗೆ ಬೆಳಕಿಗೆ ಬಂದು ಸ್ವಲ್ಪ ಇಷ್ಟು ಮಟ್ಟಿಗೆ ಬಂತು ಇದು. ತುಂಬ ಚೆನ್ನಾಗೈತೆ ಈ ಬೆಟ್ಟ. ಕ್ರಿಸ್ತ ಶಕ 15ನೇ ಶತಮಾನದಲ್ಲಿ ವಿಜಯನಗರ ಸಾಮಂತನಾಗಿದ್ದ ಮಧುಗಿರಿಯ ಪಾಳ್ಯಗಾರ ರಾಜ ಹಿರಿಯಗೌಡ ಫಸ್ಟ್ಗೆ ಕೋಟೆ ಎಲ್ಲ ಕಟ್ಸಿದ್ದಪ್ಪ. ಅವರಾದ್ಮೇಲೆ ಮೈಸೂರಿನ ದಳವಾಯಿ ದೇವರಾಜ ಅರಸನ್ನವರು 1678ರಲ್ಲಿ ಇಲ್ಲಿ ರಾಜ್ಯಭಾರ ಮಾಡಿದ್ರಪ್ಪ. ಅವರಾದ್ಮೇಲೆ ಹೈದರಾಲಿ ಮಾಡಿದ್ರಪ್ಪ. ಮತ್ತು ಗಂಗರು ಮತ್ತು ನಬಲರು ಅವರು ಮಾಡಿದ್ರು. ಆಮೇಲೆ ರಾಜ ಚಿಕ್ಕಪ್ಪ ಗೌಡ ಅವ್ರ ವಂಶಸ್ಥರು ಸುಮಾರು ಜನ ಆಳ್ವಿಕೆ ಮಾಡಿದ್ರು. ಆಮೇಲೆ ಚೋಳರು ಮಾಡಿದ್ರು ಈ ಬೆಟ್ಟಕ್ಕೆ. ನೋಡು, ಆಗಿನ ಕಾಲದಲ್ಲಿ ಕಟ್ಟಿರೋದು ಒಂದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಐತೆ ಟೌನ್ ಮಧ್ಯೆ, ಒಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಐತೆ. ಈ ಕೋಟೆ ಬುಡದಲ್ಲಿ ಒಂದು ರಾಮನ ದೇವಸ್ಥಾನ ಐತೆ. ಈ ಕೋಟೆಯಿಂದ ಆ ಕಡೆಗೆ ಒಂದು ಜೈನರ ದೇವಸ್ಥಾನ ಐತೆ. ತಿರುಗಿ ನೀವು ಬರ್ತಾ ಒಳಗಡೆ ಸ್ಟಾರ್ಟಿಂಗ್ ಪಾರ್ಕ್ ಹತ್ರ ಫಸ್ಟ್ ಬರ್ತಿರಲ್ಲ, ನಿಮ್ಮ ಫೋನ್ ನಂಬರ್ ಕೇಳ್ತಾರೆ. ಅಲ್ಲಿ ಒಂದು ಮಣ್ಣಿನ ರೂಟ್ ಸಿಗುತ್ತೆ ಹಿಂಗೆ ಲೆಫ್ಟ್ಗೆ. ಅಲ್ಲಿ ಸೀದಾ ಹೋಗ್ಬಿಟ್ರೆ ಒಂದು ಕುಡಿಯೋ ನೀರಿನ ಬಾವಿ ಆಗಿನ ಕಾಲದಲ್ಲಿ ತೆಗೆಸಿರೋದು. ಇವತ್ತು ಎಂಟೈರ್ ಮಧುಗಿರಿ ಅವ್ರು ಎಷ್ಟು ಮನೆಗಳವೋ ಅದರಲ್ಲಿ ಸುಮಾರು ಒಂದು ಅಟ್ಲೀಸ್ಟ್ ಒಂದು 60% ಅನ್ನ 2 ಬಿಂದಿಗೆ, 3 ಬಿಂದಿಗೆ, 10 ಬಿಂದಿಗೆ ನೀರು ತಗೊಂಡು ಹೋಗ್ತಾರೆ. 4 ಕಡೆ 4 ಗಾಳಿ ಹಾಕವ್ರೆ, ಹಗ್ಗ ತಗೊಂಡು ಎಳ್ಕೊಂತಾರೆ ಬಾಬು. ಆಮೇಲೆ ಅಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ರೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಐತೆ, ತುಂಬಾ ಚೆನ್ನಾಗೈತೆ. ತಿರುಗಿ ನೋಡಿ ಅಲ್ಲಿಂದ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ನೀವು ಅಲ್ಲ ಗುಟ್ಟೆ ಮೇಲೆ ಈಶ್ವರನ ದೇವಸ್ಥಾನ ಕಾಣಿಸುತ್ತೆ, ಗುಟ್ಟೆ ಮೇಲೆ ಎದುರುಗಡೆ, ಅದು ಚೆನ್ನಾಗೈತೆ. ತಿರುಗಿ ಬೆಟ್ಟದಿಂದ ಹೋಗ್ಬಿಟ್ರೆ ನಮ್ಮ ಏಕಶಿಲಾ ಬೆಟ್ಟಕ್ಕೂ ಒಂದು ಆಂಜನೇಯ ಸ್ವಾಮಿ ವಿಗ್ರಹ ಐತೆ. ಆ ಕಡೆ ಸುಮಾರಾಗಿರೋ ಒಂದು ಗುಟ್ಟೆ ಐತೆ, ಆ ಗುಟ್ಟೆಯಲ್ಲಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಐತೆ. ಅವೆರಡರ ಮಧ್ಯೆ ಒಂದು ನೀರಿನ ಕಟ್ಟೆ ನಿರ್ಮಿಸವ್ರೆ. ಆ ಕಟ್ಟೆ ಹೆಸರು ಸಿದ್ದರ ಕಟ್ಟೆ ಅಂತ. ಆ ಕಟ್ಟೆ ಮೇಲೆ ನಿಂತ್ಕೊಂಡು ಈ ಕಲ್ಲು ನೋಡಿದ್ರೆ ಏಕಶಿಲಾ ಕಲ್ಲು ಮಲಗಿರೆ ಮದ ಕಣ್ಣ ಕಾಣಿಸುತ್ತೆ. ಏನಪ್ಪ ನೋಡಿ, ಈ ಬೆಟ್ಟಕ್ಕೆ ಆಗಿನ ಕಾಲಕ್ಕೆ 3 ತರ ಹೆಸರು ಕರಪಿ: ಅಂತರಾಳ ಬಾಗಿಲು, ದಿಡ್ಡು ಬಾಗಿಲು, ಮೈಸೂರು ಬಾಗಿಲು ಅಂತ. ಅಂತರಾಳ ಬಾಗಿಲು ಅಂದ್ರೆ ನಿಮ್ಮನ್ನ ಬರ್ತಾ ಫೋನ್ ನಂಬರ್ ಕೇಳ್ತಾರಲ್ಲ, ಅದೆಲ್ಲ ಕಣಪ್ಪ. ಇಲ್ಲಿ ನೀವು ಈ ಕೋದಂಡ ಸ್ವಾಮಿ ದೇವಸ್ಥಾನ ಐತಲ್ಲ, ಅದ್ರೊಳಗಡೆ ಆಪೋಸಿಟ್ ಒಂದು ಬಿಲ್ಡಿಂಗ್ ಕಾಣಿಸುತ್ತಲ್ಲ, ಆ ಬಿಲ್ಡಿಂಗ್ ನಲ್ಲಿ ಕೆಳಗಡೆ ಹೋಗ್ರಿ. ಕೆಳಗಡೆ ಹೋಗಿ ನೀವು ನೋಡಿದ್ರೆ ಅವಾಗ ಏನ್ ಮಾಡೋರು ಅಂದ್ರೆ, ಈ ಮೈನು ಬಾಗಿಲು ಇರ್ತೈತಲ್ಲ, ಅದಕ್ಕೆ ಲೆಫ್ಟ್ ಅಲ್ಲಿ ಒಂದು ರೈಟ್ ಅಲ್ಲಿ ಒಂದು ಕಲ್ಲಲ್ಲಿ ಆನೆ ಬಿಡಿಸೋರು ದೊಡ್ಡದಾಗಿ. ಈಗಲೂ ಅವೇ ಕಲ್ಲಲ್ಲಿ ಬಿಡಿಸೋ, ಅದು ಅಂತರಾಳ ಬಾಗಿಲು. ದಿಡ್ಡು ಬಾಗಿಲು ಅಂದ್ರೆ ನೀವು ಫಸ್ಟ್ ಈ ಕೋಟೆ ಹತ್ತಿರಲ್ಲಪ್ಪ, ಈ ಕೋಟೆ ಹತ್ಬೇಕಾದ್ರೆ ಅದು ಒಂದು ಬಾಗಿಲು ಐತಲ್ಲ ದೊಡ್ಡ ಬಾಗಿಲು, ಅದರ ಲೆಫ್ಟ್ ಅಲ್ಲಿ ರೈಟ್ ಅಲ್ಲಿ ಒಂದು ಚಿಕ್ಕದಾಗಿರೋ ಬಾಗಿಲು ಐತೆ. ನೀವು ಬರ್ತಾ ಅಬ್ಸರ್ವ್ ಮಾಡಿಲ್ಲ, ನೀವು ಇಳಿತಾ ಬೇಕಾದ್ರೆ ಅಬ್ಸರ್ವ್ ಮಾಡಿ. ಈಗ ಇಳಿತಾ ಎಡಗಡೆ ಸಿಗುತ್ತೆ, ಬರ್ತಾ ಹತ್ಬೇಕಾದ್ರೆ ಬಲಗಡೆ ಸಿಗುತ್ತೆ. ಅದು ದಿಡ್ಡು ಬಾಗಿಲು ಅಂತ ಅಲ್ಲೊಂದು ಬಾಗಿಲು ಐತೆ. ಆಮೇಲೆ ಈ 4 ಕಲ್ಲಿನ ಮಾಡ್ತಾರೆ ಇಲ್ಲಿ ಒಳಗಡೆ ಹೋಗ್ತಿರಲ್ಲ, ಇಲ್ಲೊಂದು ಐತೆ ಲೆಫ್ಟ್ ಅಲ್ಲಿ. ಆಮೇಲೆ ಆ ಕಡೆ ಸೈಡಲ್ಲಿ ಒಂದು ಐತೆ. ತಿರ್ಗಿ ಅಲ್ಲಿ ನಿಮ್ಗೆ ಅಲ್ಲಿ ಒಂದು 3 ಎಕರೆ ಖಾಲಿ ಜಾಗ ಫೀಲ್ಡ್ ಕಾಣಿಸುತ್ತಲ್ಲ, ಅದ್ರ ಮುಂದೆ ಆ ಕಡೆಗೆ ಹೋದ್ರೆ ಅಲ್ಲೊಂದು ಐತೆ ಚಿಕ್ಕದಾಗಿರೋ ಬಾಗಿಲು. ತಿರುಗಿ ಕಲ್ಯಾಣಿ ನೋಡಿದ್ರಲ್ಲ ಇಲ್ಲೊಂದು, ಆ ಕಲ್ಯಾಣಿಯಿಂದ ಆ ಕಡೆ ಇನ್ನೂ 3 ಬಾಗಿಲವೆ ಆ ಕಡೆಗೆ. ಅಲ್ಲಿ ಲಾಸ್ಟ್ ಕೊನೆಗೆ ಹೋದ್ರೆ ಅಲ್ಲೊಂದು ಬಾಗಿಲು ಐತೆ. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬೆಟ್ಟದಿಂದ ಹೋಗ್ಬೇಕಾದ್ರೆ ಅಲ್ಲಾಸಿನ ಹೋಗ್ಬೇಕು, ಬೆಟ್ಟದಿಂದ ಹೋಗ್ಬೇಕಾದ್ರೆ ಅಲ್ಲೊಂದು ಬಾಗಿಲು ಐತೆ. ಈ ಚಿಕ್ಕದಾಗಿರೋ 5 ಬಾಗಿಲಿಗೆ ದಿಡ್ಡು ಬಾಗಿಲು ಅಂತ ಕರೀತಾರಪ್ಪ. ಮೈಸೂರು ಬಾಗಿಲು ಅಂದ್ರೆ ಆ ಕಲ್ಯಾಣಿ ಬಿಟ್ಟು ಮುಂದಕ್ಕೆ ಹೋದ್ಮೇಲೆ ಫಸ್ಟ್ಗೆ ಒಂದು ಬಾಗಿಲು ಸಿಗುತ್ತೆ ನಿಮಗೆ. ಆ ಬಾಗಿಲು ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ದೊಡ್ಡದಾಗಿರೋ ಬಾಗಿಲು ಐತೆ, ಒಂದು ಕಲ್ಲಿನ ಬಾಗಿಲು. ಅದ್ರ ಮೇಲೆ ಹೈದರಾಲಿ ಕಾಲದಲ್ಲಿ ಶಾಸನ ಬಿಡಿಸೋರಪ್ಪ ಉರ್ದುನಲ್ಲಿ. ಅದು ಮೈಸೂರು ಕಡೆಗಿರೋದ್ರಿಂದ ಮೈಸೂರು ಬಾಗಿಲು ಅಂತ ಕರೀತಾರೆ. ಅಂತರಾಳ ಬಾಗಿಲು, ದಿಡ್ಡು ಬಾಗಿಲು, ಮೈಸೂರು ಬಾಗಿಲು ಅಂತ 3 ತರ ಹೆಸರಿದ್ದಾರೆ. ಆಮೇಲೆ ನಮ್ಮ ಈ ಏಕಶಿಲಾ ಬೆಟ್ಟಕ್ಕೆ ಕೆಳಗಡೆಯಿಂದ ಅಂತರಾಳ ಬಾಗಿಲಿಂದ ಮೇಲೆ ಆ ದೇವಸ್ಥಾನ ಐತಲ್ಲ, ಅಲ್ಲಿವರೆಗೂ ನೀವು ಬಾಗಿಲು ಕೌಂಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಕಲ್ಲಿನ ಬಾಗಿಲು ಬರ್ತಾವಲ್ಲ, ಅವು 21 ಬಾಗಿಲು ಬರ್ತಾವಪ್ಪ, ಕೌಂಟ್ ಮಾಡ್ಕೊಂಡು ಹೋಗ್ಬಿಟ್ರೆ. ಆಮೇಲೆ ಈ ಬ್ರಿಡ್ಜ್ಗಳು ಕಾಣ್ತಾವ ನಿಮ್ಗೆ, ಆ ಬ್ರಿಡ್ಜು ನೋಡಿ, ಈ ಬ್ರಿಡ್ಜು, ಈ ಬ್ರಿಡ್ಜು, ಈ ಬ್ರಿಡ್ಜು, ಈ ತರ ಬ್ರಿಡ್ಜ್ಗಳು ಇವೆಲ್ಲ ಸೈನಿಕರು ಕಾವಲು ಕಾಯೋ ಬ್ರಿಡ್ಜ್ಗಳು. ಈಗ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಯಾರನ್ನ ಬರ್ತಾ ಇರ್ತಾರ ಅನ್ಕೊ ನೋಡಿ, ಇಲ್ಲೊಂದು ಬ್ರಿಡ್ಜ್ ಐತೆ ರೌಂಡ್, ಈ ತರ ಬ್ರಿಡ್ಜ್ಗಳು 25 ಬ್ರಿಡ್ಜ್ಗಳವೆ. ಈ ಲೆಫ್ಟ್ ಇಂದ ರೈಟ್ಗೆ ನಮ್ಮ ಏಕಶಿಲಾ ಬೆಟ್ಟಕ್ಕೆ ಫ್ರಂಟ್ ಶೇಪ್ಗೆ 25 ಬ್ರಿಡ್ಜ್ಗಳು ಅವು. ಈಗ ನೋಡಿ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲೆಲ್ಲ ಬರೋರು ಕಾಣಿಸುತ್ತೆ. ನಾವು ಕಣ್ಣು ದೃಷ್ಟಿ ಎಷ್ಟು ದೂರ ನೋಡ್ತೀವೋ ಅಷ್ಟು ದೂರ ಇರೋರು ನಮ್ಗೆ ಕಾಣಿಸುತ್ತೆ. ಆ ತರ ಟವರ್ ಬ್ರಿಡ್ಜ್ಗಳಿವು. ಈ ತರ ಬ್ರಿಡ್ಜ್ಗಳು 25 ಬ್ರಿಡ್ಜ್ಗಳವೆ. ಇದರಲ್ಲಿ ಏನಪ್ಪಾ, 21 ಕಲ್ಲಿನ ಬಾಗಿಲು, 25 ಸೈನಿಕರು ಕಾವಲು ಕಾಯೋ ಬ್ರಿಡ್ಜ್ಗಳು. ಆಮೇಲೆ ಚಿತ್ರದುರ್ಗದ ಬೆಟ್ಟ ಕೇಳಿದಿರ ನೀವು, ಅದು 7 ಸುತ್ತಿನ ಕೋಟೆ. ನಮ್ಮ ಮಧುಗಿರಿ ಬೆಟ್ಟ 10 ಸುತ್ತಿನ ಕೋಟೆನಪ್ಪ. 10 ಸುತ್ತು ಕೋಟೆ ದಾಟ್ಕೊಂಡು ಹೋಗ್ಬೇಕು, ಸ್ಟೆಪ್ ಸ್ಟೆಪ್ ಲೆಕ್ಕಕ್ಕೆ ನೋಡಿ. ಇಲ್ಲೊಂದು, ಇದೊಂದು ಸ್ಟೆಪ್ಪು, ಆಮೇಲೆ ಇದೊಂದು ಸ್ಟೆಪ್ಪು, ಕೆಳಗಡೆ ಒಂದು ಸ್ಟೆಪ್ಪು, ಅಂತರಾಳ ಬಾಗಿಲು, ಈ ತರ ಸ್ಟೆಪ್ಪುಗಳು 10 ಸ್ಟೆಪ್, 10 ಕೋಟೆ ದಾಟ್ಕೊಂಡು ಟಾಪ್ಗೆ ಹೋಗ್ಬೇಕು. ಆಮೇಲೆ ನೀರಿನ ಕಲ್ಯಾಣಿಗಳಂತಾರೆ, ಚಿಲುಮೆಗಳಂತಾರೆ, ದೊಣೆಗಳು ಅಂತಾರೆ. ಇದು ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ನೀವು ಕಲ್ಯಾಣಿ ನೀರಿಂದ ದಾರಿಯಲ್ಲಿ ನೋಡಿದ್ರೆ ನೀವು ಹೋಗ್ಬೇಕಾದ್ರೆ ದಾರಿಯಲ್ಲಿ ಸಿಗುತ್ತಲ್ಲ, ಅದು ಮೊದಲನೇ ಕಲ್ಯಾಣಿ ಆನೆಬಾವಿ ಕಲ್ಯಾಣಿ, ಎರಡನೇದು ಬಾತನ ಕಲ್ಯಾಣಿ, ಮೂರನೇದು ಹಂಸದ ಕಲ್ಯಾಣಿ, ನಾಲ್ಕನೇದು ಹೆಬ್ಬಾವು ಕಲ್ಯಾಣಿ, ಐದನೇದು ನೆವಲ್ ಕಲ್ಯಾಣಿ, ಆರನೇದು ಮಾವಲ್ ಕಲ್ಯಾಣಿ, ಏಳನೇದು ಸಿದ್ರ ಕಲ್ಯಾಣಿ, ಎಂಟನೇದು ತಣ್ಣೀರ್ ಕಲ್ಯಾಣಿ, ಒಂಬತ್ತನೇದು ಭೀಮನ ಕಲ್ಯಾಣಿ, 10ನೇದು ಹನುಮನ ಕಲ್ಯಾಣಿ ಅಂತ. ಹನುಮನ ಕಲ್ಯಾಣಿ ಅಂತ ಯಾಕೆ ಕರೀತಾರೆ ಅಂದ್ರೆ, ಆ ಕಲ್ಯಾಣಿಗೆ ಹನುಮನ ವಿಗ್ರಹನೇ ಬಿಡ್ತಾರೆ. ನೀವು 10 ಕಲ್ಯಾಣಿಗಳು ಈ ಬೆಟ್ಟದಲ್ಲಿ 10 ಕಲ್ಯಾಣಿನೂ ನೋಡ್ಬೋದು. ಇನ್ನೂ 2 ಎಕ್ಸ್ಟ್ರಾನೇ ಬರ್ತವೆ ಕಲ್ಯಾಣಿಗಳು. ಎಲ್ಲ ಒಂದೊಂದೇ ಒಂದೊಂದೇ. ಈಗ ನಮ್ಮಂತ ಯಾರು ನೋಡಿದ್ರು ನೀವು ಕರ್ಕೊಂಡು ಹೋಗ್ಬಿಟ್ರೆ ಎಲ್ಲ ಒಂದೊಂದೊಂದೇ ಕ್ಲೀನಾಗಿ ಡೀಟೇಲ್ ಎಲ್ಲ ತೋರಿಸ್ಕೊಂಡು ಹೋಗ್ಬಿಡ್ತೀವಿ. ಸುಮಾರು ಜನ ನಮ್ಮ ಹತ್ರ ಫೋನ್ ನಂಬರ್ ತಗೊಂಡವ್ರೆ.